ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಈ ದಿನ ನಿಮಗೆ ಒಂದು ಹೊಸ ವಿಷಯ ಹೊತ್ತು ತಂದಿದ್ದೀನಿ. ಅದುವೇ ಸ್ತ್ರೀ ಪ್ರೇಮ ಅಥವಾ ಸ್ತ್ರೀ ವಶೀಕರಣ ಅಥವಾ ದಂಪತಿಗಳಲ್ಲಿ ಸ್ತ್ರೀಯಿಂದ ಏನು ಸಮಸ್ಯೆ ಉದ್ಭವ ಆಗ್ತಾ ಇರ್ತದೆ ನಿಮ್ಮ ಪತ್ನಿಯಿಂದ, ಅದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಸರಳವಾದಂಥ ಮಾರ್ಗ ಇದು ವೀಕ್ಷಕರೇ. ಇದನ್ನು ನೀವು ನೋಡಿ, ಅದು ನಂತರ ನಿಮಗೆ ಗೊತ್ತಾಗ್ತದೆ, ಬಹಳ ಸುಲಭ. ಮತ್ತು ಇದನ್ನು ಮನೆಯಲ್ಲಿ ಪ್ರಯತ್ನ ಮಾಡಿ ನೋಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಒಳ್ಳೆ ಕಮೆಂಟ್ಗಳನ್ನು ಹಾಕಿ ವೀಕ್ಷಕರೇ. ನೋಡಿ, ಈ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಾಮಾನುಗಳು ಇಷ್ಟೇ. ಹುಲ್ಲು ಮತ್ತು ಕೃಷ್ಣ ತುಳಸಿ, ಅರಿಶಿಣದ ಕೊಂಬು. ಇದು ಹುಲ್ಲಿದೆಯಲ್ಲ ವೀಕ್ಷಕರೇ, ಇದು ಮೊದಲು ನೀವು ತರೋದಕ್ಕಿಂತ ಮುಂಚೆ ನೀವು ಇದನ್ನು ಹಸುವಿಗೆ ತಿನ್ನಿಸಬೇಕು ಸ್ವಲ್ಪ. ಅದರಲ್ಲಿ ಉಳಿದಿದ್ದನ್ನ ನೀವು ಮಾತ್ರ ತೊಗೊಂಬರ್ಬೇಕು, ಆಯ್ದುಕೊಂಡು ತೊಗೊಂಬರ್ಬೇಕು ಅಷ್ಟೇ. ಮತ್ತು ಈ ತುಳಸಿ, ಇದು ಗಿಡದಲ್ಲಿ ತೊಗೋಬೋದು ನೀವು, ಕೃಷ್ಣ ತುಳಸಿನೇ ಬೇಕಾಗ್ತದೆ, ಬೇರೆ ತುಳಸಿ ಆಗೋದಿಲ್ಲ. ಮತ್ತು ಅರಿಶಿಣದ ಕೊಂಬು ವೀಕ್ಷಕರೇ. ಶುದ್ಧ ಜಲದಲ್ಲಿ ಮೊದಲು ಇದನ್ನು ಪ್ರೋಕ್ಷಣೆ ಮಾಡಿ. ಪ್ರೋಕ್ಷಣೆ ಮಾಡುವಾಗ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಇದರ ಮೇಲೆ ಹೇಳ್ಕೋಬೇಕು ತಾವು. ಮತ್ತು ಇದನ್ನು ಈ ರೀತಿಯಲ್ಲಿ ಕೈಯಲ್ಲಿ ಹಿಡ್ಕೊಂಡು ತಾವು ಯಾರು ಸ್ತ್ರೀ ಬರಬೇಕು, ನಿಮ್ಮ ಮಾತು ಕೇಳಬೇಕು, ನಿಮ್ಮ ವಶದಲ್ಲಿರಬೇಕು, ಅವರನ್ನು ನೆನೆಸ್ಕೊಂಡು ನೀವು ಒಂದು ಐದರಿಂದ ಹತ್ತು ನಿಮಿಷ ಧ್ಯಾನಾಸಕ್ತರಾಗಬೇಕು, ಧ್ಯಾನ ಮಾಡಬೇಕು. ಮತ್ತು ಅವರ ಕಲ್ಪನೆ ಸಂಪೂರ್ಣವಾದಂಥ ಚಿತ್ರಣಗಳನ್ನು ನೀವು ನಿಮ್ಮ ಮನದಲ್ಲಿ ರೂಪಿಸ್ಕೋಬೇಕು. ನಂತರವಾಗಿ ಆ ಸ್ತ್ರೀ ಒಂದು ಒಂದು ನಿಮಗೆ ಕಲ್ಪನೆ ಕಾಣುತ್ತೆ ವೀಕ್ಷಕರೇ. ನೀವು ಪ್ರಯತ್ನ ಮಾಡಿ ನೋಡಿ. ಇದನ್ನು ಹಿಡ್ಕೊಂಡು ನೀವು ಕಣ್ಣು ಮುಚ್ಚಿ ಧ್ಯಾನ ಸಕ್ತ ಸಕ್ತರಾದಾಗ ಆ ಸ್ತ್ರೀಯ ಸಂಪೂರ್ಣ ಛಾಯೆ ನಿಮಗೆ ಕಲ್ಪನೆಯಲ್ಲಿ ಗೋಚರ ಆಗ್ತದೆ, ನಿಮ್ಮ ಮನಸ್ಸಲ್ಲಿ ಬರ್ತದೆ. ಅದು ಬಂದಿದ ತಕ್ಷಣ ನಿಮಗೆ ವಶ ಆಗ್ತಾರೆ ಅನ್ನುವಂಥದ್ದು ಒಂದು ಭರವಸೆ ಬರ್ತದೆ. ಇದನ್ನು ನೀವು ತೆಗೆದುಕೊಂಡು ಆ ರೀತಿ ಮಾಡಿದ ನಂತರ ಒಂದು ಬಿಳಿ ದಾರದಲ್ಲಿ ಸಂಪೂರ್ಣವಾಗಿ ಕಟ್ಕೊಳ್ಳಿ. ಅರಿಶಿಣದ ಕೊಂಬು, ತುಳಸಿ, ಇದು ಕೃಷ್ಣ ತುಳಸಿ ಮತ್ತು ಈ ಹುಲ್ಲು, ಹುಲ್ಲನ್ನು ಜ್ಞಾಪನ ಇಟ್ಕೊಳ್ಳಿ. ತಗೊಂಡು ಬರೋದಕ್ಕಿಂತ ಮುಂಚೆ ನೀವು ಹಸುವಿಗೆ ಒಮ್ಮೆ ತಿಳಿಸ್ ತಿನ್ನಿಸ್ಬೇಕಾಗ್ತದೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ಪ್ರೇಮಿ ಆಗಿರ್ಬೋದು, ಅಥವಾ ಎಲ್ಲ ಒಂದು ಪ್ರೀತಿ ಮಾಡಿರ್ತೀರ, ಇವೆಲ್ಲ ನಿಮಗೆ ಸಕಾರಾತ್ಮಕವಾದಂಥ ಫಲಿತಾಂಶ ತಂದು ಕೊಡ್ತದೆ ವೀಕ್ಷಕರೇ. ಆ ರೀತಿಯಲ್ಲಿ ಮಾಡೋದ್ರಿಂದ ನಿಮ್ಮ ಪ್ರೇಮ ನಿವೇದನೆ ಮಾಡ್ಕೋಬೇಕು ಬಹಳ ಕಷ್ಟಪಡ್ತಾ ಇರ್ತಿರ್ತಾವೆ ಪ್ರೀತಿ ವಿಷಯದಲ್ಲಿ, ಅದು ಸಹ ಸುಲಭವಾಗಿ ಪರಿಹಾರವಾಗ್ತದೆ. ಖಂಡಿತವಾಗಿ ನಿಮ್ಮ ಮನಸ್ ಮನಸ್ಸಿನ ಆಸೆ ಆಕಾಂಕ್ಷೆ ಬರೀ ಇದು ಸ್ತ್ರೀ ವಿಚಾರದಲ್ಲಿ ಮಾತ್ರ ಪ್ರಯೋಜನಕ್ಕೆ ಬರ್ತಕ್ಕಂಥದ್ದು. ಈ ರೀತಿಯಾಗಿ ತಗೊಂಡಿರ್ತಕ್ಕಂಥ ಇದು ವಸ್ತುಗಳನ್ನು ಮೇಲೆ ಮತ್ತೊಮ್ಮೆ ನೀರನ್ನು ಚಿಮುಕಿಸ್ಬೇಕು. ಹಾಗೆ ಈ ಅರಿಶಿನ ಕುಂಕುಮವನ್ನು ನೀವು ಇದಕ್ಕೆ ಹಚ್ಚಿ.
ಈ ರೀತಿಯಾಗಿ ಹಚ್ಚಿ ನಂತರ ಇದನ್ನು ನೀವು ಒಂದು ನಿರ್ಜನ ಸ್ಥಳದಲ್ಲಿ ಇಟ್ಬಿಟ್ಟು ಬನ್ನಿ. ಅಥವಾ ನಿರ್ಜನ ಪ್ರದೇಶ ಆಗಿಲ್ಲ ಅಂತಂದ್ರೆ ಅರಳಿ ಗಿಡ ನೋಡಿರ್ತೀರಲ್ಲ, ಅರಳಿ ಮರ, ಪೀಪಲ್ ಟ್ರೀ ಅಂತ ಹೇಳ್ತೇವೆ ನಾವು, ಆ ಗಿಡದ ಬುಡದಲ್ಲಿ ಇಟ್ಟು ತಿರುಗಿ ನೋಡದೆ ಬನ್ನಿ. ಇದು ಮಾಡೋವಾಗ ನೀವು ಏನು ಧ್ಯಾನಾಸಕ್ತರಾಗಿರ್ತೀರಲ್ಲ, ಹಿಡ್ಕೊಂಡೆ ಒಂದು ಐದು ನಿಮಿಷ, ಆವಾಗ ಸಂಪೂರ್ಣವಾದಂಥ ಚಿತ್ರಣ ಬರಬೇಕು, ಬಂದೇ ಬರುತ್ತೆ. ನೀವೊಮ್ಮೆ ಪ್ರಯತ್ನ ಮಾಡಿ ನೋಡಿ ವೀಕ್ಷಕರೇ. ವಂದನೆಗಳು, ನಮಸ್ಕಾರ.